Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ವೈಕುಂಠ ಏಕಾದಶಿ ಹಿಂದೂಗಳಿಗೆ, ಅದರಲ್ಲೂ ವೈಷ್ಣವ ಪಂಥದವರಿಗೆ ಅತ್ಯಂತ ಒಳ್ಳೆಯ ದಿನ ಎಂದು ಹೇಳುತ್ತಾರೆ. ಈ ದಿನ ಸ್ವರ್ಗದ ಅಥವಾ ವೈಕುಂಠದ ಬಾಗಿಲು ತೆರೆಯುತ್ತದೆ ಎಂಬ ನಂಬಿಕೆಯಿದೆ. ಇದು ಹೆಚ್ಚಾಗಿ ವರ್ಷಕ್ಕೊಮ್ಮೆ ಬರುತ್ತದೆ. ಕೆಲವೊಮ್ಮೆ 2 ಬಾರಿ ಬರುವುದೂ ಉಂಟು. ಇದು ಹಿಂದೂ ಪಂಚಾಂಗ ಪ್ರಕಾರ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಅಂದರೆ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಬರುತ್ತದೆ. ಈ ವರ್ಷದ ವೈಕುಂಠ ಏಕಾದಶಿ ಜನವರಿ 10ರಂದು ಇದೆ. ವೈಕುಂಠ ಏಕಾದಶಿಯನ್ನು ಮೋಕ್ಷದ ಏಕಾದಶಿ ಎನ್ನುತ್ತಾರೆ. ಈ ದಿನ ಎಲ್ಲ vishnu ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆ, ಯಜ್ಞ ಯಾಗಾದಿಗಳು ನಡೆಯುತ್ತದೆ. ಈ ದಿನ ದೇವಾಲಯಗಳಲ್ಲಿ ವೈಕುಂಠದ ದ್ವಾರದ ರಚನೆಯನ್ನು ಮಾಡಿ ದೇವಾಲಯದ ದ್ವಾರವನ್ನು ತೆರೆಯುತ್ತಾರೆ. ವೈಕುಂಠ ಏಕಾದಶಿ ದಿನದಂದು ತೀರಿಕೊಂಡವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಕೆಲವರು ಈ ದಿನ vishnu ದೇವಾಲಯದ ಈ ಸ್ವರ್ಗದ ಬಾಗಿಲನ್ನು ಪ್ರವೇಶಿಸಿ ಹೊರಬಂದರೆ ನಮ್ಮ ಸರ್ವಪಾಪಗಳು ನಾಶವಾಗುತ್ತದೆ ಎಂದು ಹೇಳುತ್ತಾರೆ. ಇದು ಹೆಚ್ಚಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಆಚರಣೆಯಲ್ಲಿದೆ. vishnu ಪುರಾಣದ ಪ್ರಕಾರ ಈ ದಿನ ಉಪವಾಸ ಮಾಡಿದರೆ ವರ್ಷದಲ್ಲಿ ಬರುವ 23 ಏಕಾದಶಿಗಳ ಫಲ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬರೂ ಏಕಾದಶಿ ಮಾಡಬೇಕು ಎಂದು ಇದೆ. ಆದರೆ ಮಾಡಲಾಗದವರು ಈ ಏಕಾದಶಿಗೆ ಉಪವಾಸ ಮಾಡಬಹುದು. ಏಕಾದಶಿಯ ದಿನ ಯಾವ ಆಹಾರ ತಿನ್ನಬೇಕು, ತಿನ್ನಬಾರದು ಎಂದು ತಿಳಿಯೋಣ. ಕಠಿಣ ಉಪವಾಸ ಮಾಡಬಹುದು. ಮಾಡಲಾಗದವರು ಹಣ್ಣು, ಹಾಲು, ಕೆಲವರು ಸಾಬುದಾನ, ಅವಲಕ್ಕಿ ತಿನ್ನಬಹುದು. ಉಪವಾಸ ಮಾಡುವವರು ಅಕ್ಕಿ, ದವಸಧಾನ್ಯ, ಬೇಳೆಕಾಳುಗಳು, ಈರುಳ್ಳಿ, ಬೆಳ್ಳುಳ್ಳಿ, ಗೋಧಿ ಇವುಗಳನ್ನು ತಿನ್ನಬಾರದು. ಇಂದು ಆದಷ್ಟು ದೇವರ ಮಂತ್ರಗಳನ್ನು ಓದುವುದು, ಭಗವದ್ಗೀತೆ, vishnu ಸಹಸ್ರನಾಮ ಜಪ ಮಾಡುವುದು, vishnu ದೇವಾಲಯಗಳಿಗೆ ಭೇಟಿ ನೀಡುವುದು ಹಾಗೂ ಸೇವೆಗಳನ್ನು ಕೊಡುವುದು. ಅಲ್ಲದೆ ಉಪವಾಸವಿರುವುದು ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಎಲ್ಲದಕ್ಕೂ ಮುಖ್ಯವಾಗಿ ಈ ದಿನ ಯಾಕೆ ಉಪವಾಸ ಇರಬೇಕು ಎಂಬ ಪ್ರಶ್ನೆ ಅನೇಕರನ್ನು ಕಾಡಿರುತ್ತದೆ. ಸತ್ಯವೇನೆಂದರೆ ಧಾರ್ಮಿಕವಾಗಿ, ವೈಜ್ಞಾನಿಕವಾಗಿ ಹಿರಿಯರು ನಮ್ಮನ ಏಕಾದಶಿ ಮಾಡಲು ಪ್ರೋತ್ಸಾಹಿಸಲು ಕಾರಣವೂ ಇದೆ. ನಮಗೆ ತಿಳಿದಿರುವ ಹಾಗೆ ಚಂದ್ರನಿಂದ ಸಮುದ್ರದ ಮೇಲೆ ಬಹಳ ಪರಿಣಾಮ ಬೀಳುವುದು ನೋಡಿದ್ದೇವೆ. ಹೇಗೆ ಹುಣ್ಣಿಮೆಯಂದು ಸಮುದ್ರದ ಅಲೆಗಳು ಎತ್ತರದಲ್ಲಿ ಅಪ್ಪಳಿಸಲು ಪ್ರಾರಂಭಿಸುತ್ತದೆ, ಹಾಗೆಯೇ ನಮ್ಮ ದೇಹ 60% ನೀರಿನಿಂದಲೂ ಕೂಡಿದೆ. ದೇಹದಲ್ಲಿ ಲವಣದ ಅಂಶಗಳು ಇವೆ. ಈ ಕಾರಣದಿಂದಾಗಿ ಚಂದ್ರನ ಪ್ರಭಾವ ನಮ್ಮ ದೇಹದ ಮೇಲೆ ಅಷ್ಟೇ ಅಲ್ಲದೆ ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀರುತ್ತದೆ. ಹಾಗಾಗಿ ಹಿರಿಯರು ಏಕಾದಶಿಯಂದು ಉಪವಾಸವಿರುವಂತೆ ಸೂಚಿಸುತ್ತಾರೆ. ನಮ್ಮ ದೇಹದ ಬೇಡದ ಕಲ್ಮಶಗಳು ಹೊರಹಾಕಲು ಈ ಸಮಯ ಸಹಾಯ ಮಾಡುತ್ತದೆ. ಹಾಗಾಗಿ ಹುಣ್ಣಿಮೆಯ 3 ದಿನದ ಮೊದಲು, ಅಂದರೆ ಏಕಾದಶಿಯಂದು ಉಪವಾಸ ಮಾಡಿದರೆ ಒಳ್ಳೆಯದು ಎನ್ನುತ್ತಾರೆ. ಏಕಾದಶಿ ಉಪವಾಸ ಎಲ್ಲರೂ ಮಾಡಲೇಬೇಕು ಎಂಬ ಒತ್ತಾಯವಿಲ್ಲ. ಮಾಡಬೇಕು ಎನ್ನುವವರು ವರ್ಷದಲ್ಲಿ 2-3 ಏಕಾದಶಿ ಮಾಡಿದರೆ ಒಳ್ಳೆಯದು ಎಂದು ತಿಳಿದವರು ಹೇಳುತ್ತಾರೆ. ವೈಕುಂಠ ಏಕಾದಶಿ ಉಪವಾಸದ ಕಥೆ. ಗೋಕುಲ ಎಂಬ ನಗರದಲ್ಲಿ ವೈಖಾನನೆಂಬ ರಾಜ ಆಳುತ್ತಿದ್ದನು. ಅಲ್ಲಿ 4 ವೇದಗಳ ಬಗ್ಗೆ ಜ್ಞಾನವುಳ್ಳ ಬ್ರಾಹ್ಮಣರು ಅವನ ರಾಜ್ಯದಲ್ಲಿ ವಾಸಿಸುತ್ತಿದ್ದರು. ರಾಜ ತನ್ನ ಪ್ರಜೆಗಳ ಬಗ್ಗೆ ಬಹಳ ಕಾಳಜಿ ವಹಿಸುತ್ತಿದ್ದನು. ಒಮ್ಮೆ ರಾಜ ತನ್ನ ಕನಸಿನಲ್ಲಿ ತಂದೆ ನರಕಯಾತನೆಗಳನ್ನು ಅನುಭವಿಸುತ್ತಿರುವುದನ್ನು ಕಂಡನು.
ಬೆಳಗಿನ ಜಾವ ಬಂದ ಕೂಡಲೇ ರಾಜ ತನ್ನ ಕನಸನ್ನು ತನ್ನ ರಾಜ್ಯದ ಬ್ರಾಹ್ಮಣರಿಗೆ ಹೇಳಿದನು. ತಾನು ನರಕಯಾತನೆಗಳನ್ನು ಅನುಭವಿಸುತ್ತಿದ್ದೇನೆ. ಮಗನೇ, ಈ ನರಕಯಾತನೆಗಳಿಂದ ನನ್ನನ್ನು ಮುಕ್ತಗೊಳಿಸು ಎಂದು ತಂದೆ ಕನಸಿನಲ್ಲಿ ಹೇಳಿದ್ದಾಗಿ ಬ್ರಾಹ್ಮಣರಿಗೆ ಹೇಳಿದನು. ರಾಜ ತನ್ನ ಕನಸಿನಲ್ಲಿ ತನ್ನ ತಂದೆಯ ಇಂತಹ ಸ್ಥಿತಿಯನ್ನು ನೋಡಿ ಚಿಂತಿಸಿದನು. ಆಗ ರಾಜನ ಮಾತನ್ನು ಕೇಳಿ ಬ್ರಾಹ್ಮಣರು ಈ ರೀತಿಯಾಗಿ ಹೇಳಿದರು, ರಾಜ, ಹತ್ತಿರದಲ್ಲಿ ಋಷಿ ಜ್ಞಾತ ಪರ್ವತದ ಆಶ್ರಮವಿದೆ, ಅವನು ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತಾನೆ. ಬ್ರಾಹ್ಮಣರ ಮಾತುಗಳನ್ನು ಕೇಳಿದ ರಾಜ ತಕ್ಷಣವೇ ಪರ್ವತ ಋಷಿಯ ಆಶ್ರಮಕ್ಕೆ ಹೊರಟನು. ಆಶ್ರಮವನ್ನು ತಲುಪಿದ ತಕ್ಷಣ ರಾಜ ಪರ್ವತ ಋಷಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತನ್ನ ಸಂಪೂರ್ಣ ಕಥೆಯನ್ನು ಹೇಳಿದನು. ರಾಜನ ಸಂಕಟವನ್ನು ಕೇಳಿದ ಪರ್ವತ ಮುನಿಯು, ರಾಜನೇ, ತನ್ನ ಹಿಂದಿನ ಜನ್ಮದಲ್ಲಿ ನಿನ್ನ ತಂದೆಯು ಕಾಮದಿಂದ ಒಬ್ಬ ಹೆಂಡತಿಗೆ ಸಂಸಾರವನ್ನು ಕೊಟ್ಟನು, ಆದರೆ ಅವಳು ಋತುದಾನವನ್ನು ಕೇಳಿದಾಗಲೂ ಇನ್ನೊಬ್ಬ ಹೆಂಡತಿಗೆ ಲೈಂಗಿಕತೆಯನ್ನು ನೀಡಲಿಲ್ಲ. ಆ ಪಾಪಕೃತ್ಯದಿಂದಾಗಿ ಅವನು ನರಕಕ್ಕೆ ಹೋಗಬೇಕಾಯಿತು. ರಾಜ ಪರಿಹಾರವನ್ನು ಕೇಳಿದಾಗ ಋಷಿಯು ಹೇಳುತ್ತಾರೆ, ರಾಜನೇ, ಮಾರ್ಗಶೀರ್ಷ ಏಕಾದಶಿಯಂದು ಉಪವಾಸ ಮಾಡಿ, ಆ ಉಪವಾಸದ ಪುಣ್ಯವನ್ನು ನಿನ್ನ ತಂದೆಗೆ ಪ್ರತಿಜ್ಞೆ ಮಾಡು. ಇದು ಖಂಡಿತವಾಗಿಯೂ ನಿಮ್ಮ ತಂದೆಯನ್ನು ನರಕದಿಂದ ಮುಕ್ತಗೊಳಿಸುತ್ತದೆ. ರಾಜ ಪರ್ವತ ಋಷಿಯ ಮಾತುಗಳನ್ನು ಕೇಳಿ ಹಾಗೆಯೇ ಮಾಡಿದನು. ಈ ಉಪವಾಸದ ಪ್ರಭಾವದಿಂದ ರಾಜನ ತಂದೆ ಮೋಕ್ಷವನ್ನು ಪಡೆದನು. ಮತ್ತು ಸ್ವರ್ಗಕ್ಕೆ ಹೋಗುವಾಗ ಅವನು ತನ್ನ ಮಗನಿಗೆ, ಓ ಮಗನೇ, ನಿನಗೆ ಧನ್ಯವಾಗಲಿ ಎಂದು ಹೇಳಿದರು. ಹೀಗೆ ಹೇಳುತ್ತಾ ಸ್ವರ್ಗಕ್ಕೆ ಹೋದನು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.